ಅರೆ, ನಮ್ಮ ಬಾಸ್ ಒಬ್ರ ಕುಂತ್ಕರ್ ಏನು ವಿಚಾರ ಮಾಡಕತ್ತಾರ ಇವರು? ತಡಿ, ಕೇಳಿಬಿಡು ಹೋಗ್ಯಾರ. ಬಾಸ್, ಬಾಸ್, ನೀವು ಯಾಕೆ ಹಿಂಗೆ ಕುಂತೀರಿ ಬಾಸ್? ಇಲ್ಲಿ ನೋಡ್ರಿ ಬಾಸ್, ನಾ ನಿಮ್ಗೆ ಹೇಳಕತ್ತೀನಿ ಕೇಳಿಸ್ಕೊರಿ ಬಾಸ್. ನೀವು ಒಟ್ಟು ನಿಮ್ಮ ಕಿವಿ ಕೊಟ್ಟು ಕೇಳಿಸ್ಬೇಕ್ರಿ. ನೀವು ಒಟ್ಟು ಹಿಂಗೆ ಸೈಲೆಂಟ್ ಕುಂದ್ರಕ್ಕೆ ಹೋಗ್ಬೇಡ್ರಿ. ಅವ್ನ ಯಾರ್ದಾರ ಮುಂದೆ ಹೋದ್ರೆ ನಿಮ್ಗೆ ಅವ್ರದ್ದು ಐತ್ರಿ, ಸಾರಿ, ನಿಮ್ದಲ್ರಿ, ಅವ್ರದ್ದು ಎದೆ ಹೊಡೆದು ಹೋಗ್ಬೇಕ್ರಿ ಬಾಸ್. ನೀವು ಹಿಂಗೆ ಕುಂತ್ರಿ ನಾವು ಏನು ಮಾಡ್ತೀವಿ ಹೇಳ್ರಿ? ನೀವೇನ್ರ ನಕ್ಕೊಂತ ಲವಲವಿಕೆಯಿಂದ ಖುಷಿಯಾಗ್ರಿ ಹಿಂಗೆ ಹಿಂಗೆಲ್ಲ ಇದ್ರೆ ನಾವು ಎಲ್ಲಾರ ಮುಂದೆ ಹಿಂಗೆ ಮೀಸೆ ತೀರ್ಕೊಂಡು ಹಿಂಗೆ ಹಿಂಗೆಲ್ಲ ಅಡ್ಡಾಡ್ಬೋದು ರೀ ಬಾಸ್. ನೀವೇ ಹಿಂಗೆ ಕುಂತ್ಬಿಟ್ರೆ ನಾವು ಏನು ಮಾಡ್ಬೇಕು ಹೇಳ್ರಿ ಬಾಸ್? ನನಗೆ ನೀವು ಹಿಂಗೆ ಕುಂದ್ರಬೇಡ್ರಿ. ನೀವು ಹಿಂಗೆ ಕುಂತು ನಂಗೆ ನೋಡಕ್ಕೆ ಹಂಗಿಲ್ರಿ, ತ್ರಾಸ ಆಕತ್ರಿ ಬಾಸ್. ನನಗೆ ಹೇಳಕ್ಕೆ ಆಗಲ್ಲ, ಅಷ್ಟು ನೋವು ಆಕತ್ರಿ.
ಸಾಕು, ಕುಂದ್ರ ಬೈ.
ಅಯ್ಯಪ್ಪ, ಕುಂದ್ರಲ್ರಿ ಬಾಸ್. ಹೇಳ್ರಿ ಬಾಸ್.
ಉಪ್ಪು ಬಾಸ ಮೇಡಮ್ ಇಬ್ರು ಬಂದಾರ, ಅವ್ನು ಬೈತಾರ ಈಗ. ನಿನ್ನ ಕಾಲಾಗ ಲೇಟ್ ಆಯ್ತು ಲೇ, ಬಾತ್ರೂಮ್ದಾಗ ಒಂದು ತಾಸು ಹೋಗಿಲ್ಲ. ಬಾ ಪಟ್ನಿ. ಬಸ್ ಬಂದೆ ರೀ ಬಾಸ. ಅಲ್ಲ, ದಾರ್ಯಾಗ ರೀ ಬರಕಾರ ರೀ ಕಾಡಂದಿ ಬತ್ರಿ, ಹಿಡಿದು ಕೋಡಿಲಿ ಹಿಡಿದು ಹಿಂಗೆ ಬಡ್ದೆ ರೀ, ನಿಮ್ಗೆ ಎಲ್ಲಾದ್ರೂ ಹೇಳಿ ಸಿಡ್ತೀರಿ.
ನನಗೆಲ್ಲೋ.
ಏ ಸುಮ್ ಕುಡು ರೀ, ಬಾಸ್ ಬೈತಾನ, ಸುಮ್ ಕುಡು. ಅವ್ನು ಎಲ್ಲ ಮಾರಿ ಹೇಳಿ ಸಿಡಿತಿ ಬಿಡ್ರಿ.
ಕುಂದ್ರ ಸುಮ್.
ಕುಡು ರೀ.
ಅಲ್ಲ, ಈ ಬಾಸಿಗಾರ ಏನಾಗ್ಯದ? ಇಂಥ ತಿಂಡಿ ಬಿಗರ್ ಬಂದು ಬಾಜು ಕುಂತ್ರು ತಿರುಗಿ ನೋಡಂಗಿಲ್ಲ. ಇವ್ರು ಮಾಡೋದು ನೋಡಿರ ಅವರ ಪ್ರಪೋಸ್ ಹೊಡಿಬೇಕಂತ ಏನ್ರ ಕಾಯತಾರೆ ನಂಗೆ? ಹೇಳಕ್ ಧೈರ್ಯ ಸಾಲಿ ಕುಂತಾರ, ಇಲ್ಲ ಬ್ಯಾರೆ ಏನ್ರ ಟೆನ್ಷನ್ದಾಗಿರ್ಬೇಕು. ಸುಮ್ಮನೆ ನಾನು ಪ್ರಪೋಸ್ ಮಾಡಿಬಿಟ್ರೆ ಬೆಸ್ಟ್ ಆಕೈತಿ. ಇಲ್ಲ ಇಲ್ಲ, ನಾ ಪ್ರಪೋಸ್ ಮಾಡೀನಂದ್ರೆ ಸರಿ ಅನ್ಸಂಗಿಲ್ಲ, ಅವ್ರ ಕಡೆಯಿಂದ ಬರ್ಬೇಕು ಅಂದ್ರೆ ಚಂದ ಆಕೈತಿ. ಆದ್ರೆ ನಾ ಇಷ್ಟು ಚಂದ ಅದೇನಿ, ಇಷ್ಟು ಕಣ್ಣಿಗೆ ಬೀಳಾತಿಲ್ಲ. ಹೊರಗಡೆ ಏನ್ರ ಹೋಗಿದ್ದೆ ಅಂದ್ರೆ ಇಷ್ಟೊತ್ತಿಗೆ ಲವ್ ಆಗಿ ಮದುವೆ ಆಗಿ ನಾಲ್ಕು ಮಕ್ಳು ಆಕಿದ್ದು. ಹೋಗಿ ಹೋಗಿ ಈ ಬಾಸ್ನ ಲವ್ ಮಾಡ್ತಾನಲ್ಲ, ನನಗೆ ಬುದ್ಧಿ ಇಲ್ಲ.
ನಿನಗಾರು ನಿನಗಾರು ನನಗಾರು ನಿನಗಾರು. Deal okay?
Okay okay boss, okay boss.
Okay boss.
Boss ರೊಕ್ಕ ಕೊಡಂಗೆ ಕಾಣ್ತಾರ. Okay boss, okay.
ಕೊಡ್ತಾರ ಅನ್ಸದ್ ಪೇಮೆಂಟ್. ಬಾಸ್ ಕೊಡ್ರಿ.
ಏನು
ಆರು
ಆರು ಕೊಡ್ತೀನಿ ಅಂದ್ರೆ ಎಷ್ಟು ಅವಸರ ಮಾಡ್ತಾರಲ್ಲ.
ಜಲ್ದಿ ಕೊಡ್ರಿ ಬಾಸ್, ನನಗೆ ತಡ್ಕೊಳ.
ಇಲ್ಲ, ನಂದು ಪ್ಲ್ಯಾನ್ ಹಂಗೈತಿ. ಆ ಪ್ಲ್ಯಾನ್ ಹೋಗ್ಬೇಕಂದ್ರೆ ನಾ ಹೇಳಂಗೆ ಕೇಳ್ಬೇಕು ನೀವು ಇಬ್ರು.
ಹಾಂ ರೀ, ಓಕೆ ಬಾಸ್. ಎದ್ದು.
ಹಾಂ, ಎದ್ದೇಳ್ರಿ, ಬರ್ರಿ ಇಬ್ರು.
ಹಾಂ ಹಾಂ
ಬ್ಯಾಡ್ ತಗೋರೋ, ಬ್ಯಾಡ್ ತಗೋದ್ನ ಬಂದ ಬಿಡ್ತಾ ಇಲ್ಲ, ನಂದೊಂದು ಎಲ್ಲಿ ಇಲ್ಲ ಅಂತೇಳಿ.
ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾ ಇಲ್ಲಿ, ಇಲ್ಲಿ ಬಾರೋ ಇಲ್ಲಿ. ಹೇಳ್ರಿ ಬಾಸ್, ಏನ್ ಮಾಡ್ಬೇಕ್ರಿ ಬಾಸ್?
ಈಗ ಫಸ್ಟ್ ಕ್ಲಾಸ್ ಪ್ಲ್ಯಾನ್ ಐತಿ.
ಹಾಂ
ನಾ ಹೇಳ್ದಂಗೆ ಮೊದಲು ತಲೆ ಕೊಟ್ಟು ಕೇಳ.
ಹಾಂ
ಹಾಂ, ಬೈದತ್ ಬಾ.
ತಲಿ ಕೊಟ್ಟು ಕೇಳೋ.
ಈಗ ಸೀದಾ
ಹಾಂ
ಹಾಂ
ನೀವು ಹೋಗ್ತೀರಿ.
ಹಾಂ
ಓಕೆ ರೀ
ಹಾಂ, ಹೋಗಿಶಿಂದ ಒಂದು ಓಣ್ಯಾಗ ಹೋಗ್ತೀರಿ, ಒಬ್ಬರ ಮನೆಗೆ ಹೋಗ್ತೀರಿ.
ಹಾಂ ಹಾಂ
ಅಲ್ಲಿ ಹೋಗಿ ಅವ್ರ ಮನೆಗೆ ಹೋಗಿ ನನ್ನ ಫೋನ್ ಹಚ್ತೀರಿ.
ಹಾಂ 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 ಡನ್
ಇಷ್ಟೇ ಡೀಲ. ಓಕೆ, ಡನ್.
ಬಾಸ್. ಡನ್ ಹಿಂಗ್ರಿ
ಹೌದಲ್ಲ, ಡನ್.
ಡನ್.
ಹೋರಿ ಇಬ್ರು.
ಬಾ
ಬಾಸ್. ನಾನ್ ರೀ.
ಹುಷಾರ್ಲೇ, ಓಯ್ ಹುಷಾರೇ, ಹೋರ್ ಹೋರಿ.
ಏ ಬಾ. ಆಯ್ತು ರೀ ಬಾಸ್,
ಏ ಆಲ್ the best ಕಣ್ರೋ.
All the best.
ಹಾ
ಡನ್. ಹಿಂಗನ ನಾ ಹಿಂಗ ಮಾಡಿದ ಎಷ್ಟು ದಿನ.
ಹಾ ಹಿಂಗ್ರಿ ಬಾಸ್. ಇದು ಹಿಂಗಂದ್ರೆ ಹೇಳಕ್ ಹೋಗುದ್ರಿ, ಬೆಳಗ್ಗೆ ಹೋಗ್ತವಲ್ರಿ.
ಹೌದಾ, ಆಯ್ತು. ಅವರು ಮುಗ್ಸ್ಕೊಂಬರ್ಲಿ ಡೀಲ.
ಹಾಂ ರೀ.
ಹಾಂ, ನಿನಗಾರು ಕೊಡ್ತೀನಿ. ಹಾಂ,
ಹಾ ಬಾಸ್.
ಅಲ್ಲಿ ತನ ಒಂದೆರಡು ರೀಲ್ಸ್ ನೋಡಮ್ಮ.
ಹಾಂ ಹಾಂ ಬಾಸ್.
ಟಪ ಟಪ ಪಟ್ನಿ ಒಂದು ಬಾಸ್ ಒಂದು ಡೀಲ್ ಹೇಳ್ಯಾರ, ಪಟ್ನಿ ಮುಗಿಸಿ ಬಂದ್ಬಿಡಮ್ಮ. ಹಾಂ.
ಬರೀ ಸಾಲ್ಯಾಗ ನನಗೂ ಹೊಡಿತಾರ, ಅವ್ರಿಗೆ ಯಾರಿಗೂ ಹೊಡೆದಿಲ್ಲ, ನನಗೂ ಬರೀ ಹೊಡಿತಾರ. ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ನನಗೂ ಸಾಕಾಗ್ಯದಪ್ಪ, ಗಲ್ಲೆಲ್ಲ ಕೆಂಪಾಗ್ಯಾವ. ನನಗೆ ಹೊಡಿತಾರ ಟೀಚರ್ ಅಂತೂ. ಆ ಹುಡುಗ್ಯಾರದು ಹಾಲು ಕಿಸ್ಕೊಂತ ನಿಂದಿರ್ತಾರೆ. ನಾನು ಮರ್ಯಾದೆ ಎಲ್ಲ ಹೊಕ್ಕದಲ್ಲಿ. ನಾ ಹಾಕಿನಿ ಇಲ್ಲ, ಶಾಲೆಗೆ ಹೋಗುದಿಲ್ಲ. ನಾ ಮನೆ ಹೊಂಟನೀಗ. ಏ ಯಾವ, ಏ ಯಾವ
ಯಾಕಲ್ಲ
ಟೀಚರ್ ಎಲ್ಲಾರ್ಗು ಹೊಡಿದ್ಬಿಟ್ಟು ನನಗ ಹೊಡಿತಾರ.
ನಿನಗೆ ಯಾಕೆ ಹೊಡೆದ ಟೀಚರ್?
ನಾ ಹೋಮ್ವರ್ಕ್ ಮಾಡಿಲ್ಲ ಅದಕ್ಕ
ಮತ್ ನಿನಗೆ ಎಷ್ಟು ಸರಿ ಹೇಳ್ತೀನಿ ಅಲ್ಲಿ ಕೂತ್ ಹೋಮ್ವರ್ಕ್ ಮಾಡಪ್ಪ, ಚಂದ ಹೋಮ್ವರ್ಕ್ ಮಾಡಕ್ ಹೇಳ್ತೀನಿಲ್ಲ ನಿನಗೆ.
ಕೈ ನೂಸ್ತಾವ.
ಕೈ ಯಾಕೆ ನುಸ್ತಾ? ತಿನ್ನಾಕ ಬಾಯಿ ನುಸಲ್ಲ ನಿನಗ?
ತಿನ್ನೋದ್ ಮುಂದೆ ಹಿಂಗ್ ಹಿಡ್ದಿರ್ತಾವ, ಅದು ಬಡ್ದ್ ಬಡ್ದ್ ಕೈ ಎಲ್ಲ ಬಟ್ ಎಲ್ಲ ನೂಸ್ತಾವ.
ತಿನ್ನಾಕ ಬರ್ತದ, ಬರ್ಯಾಕಾದ್ರ ಕೈ ನುಸ್ತಾವ ಕಾಲ್ ನುಸ್ತಾವ ನಾಟಕ ಹೇಳ್ತೇನೆ ನೀನು.
ನಂಗೆ ಆಗುದಿಲ್ಲ, ಇನ್ನು ಶಾಲಿಗೆ ಹೋಗಾಕ ನನಗ.
ಯಾ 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 ಬಿಟ್ನ ನೋಡಿ ನಿನ್ನ ಬೆಟ್ನ ನೋಡಿ ಕಪಾಳ ಮುಟ್ಟಿ ಗಿಮ್ ಅನ್ಬೇಕು.
ನೀ ಹೊಡೆದ್ರು ನನಗೆ ಆಗುದಿಲ್ಲ.
ನಾಟಕ ಮಾಡ್ತೇನೆ ರಂಸಾನ್ ರಂಸ ನೀನು ಮಾಡ್ತೀನಿ ಬರ್ ಒಳಗೆ ನಿಂದ್ರಿ ಇಲ್ಲಿ.
ಹೊಡಿಲಕ್ಕ ಸರಿ. ಏ ಅದಕ್ಕೆ ಹೊಡಿತೀನಿ, ನಾ ಶಾಲಿಗೆ ಹೋಗುಲ್ಲ. ಹೋಗ, ಏ ಹೋಗ.
ನೀನು ಮಾಡ್ತೀನಿ ಅಂದ್ರ ನೀನು ಪಿಂಕಿ ಬಡಗಿ ತಂಬ ಹೋಗೋದನ್ನ ಮಾಡ್ತೀನಿ ಅವನು.
ಏನ್ ಬೈತಂದ್ ಹೊಡಿತೀಯ ನನಗ?
ಇಲ್ಲ ನೀನ್ ಬಿಡ್ತೀನಿ ಅಂದ್ರ ಒಂದ್ ಜರ ಮಾಡ್ತೀನಿ ನಿನ್ನ.
ಏನ್ ಮಾಡ್ತಿ ಮಾಡ, ನಂಗೆ ಆಗುದಿಲ್ಲ ಈಗ ಶಾಲಿಗೆ ಹೋಗಲ್ಲ.
ಹೊಕ್ಕಿನ ಸಾಲಿ, ಹೊಕ್ಕಿನ ಸಾಲಿ, ಓಕೆ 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 ಓಕೆ.
ಹೊಡಿಬೇಡ, ಹೊಡಿಬೇಡ, ಹೊಡಿಬೇಡ ಬೇಡಿ, ನಾ ಹಾಕಿನ ಶಾಲಿಗೆ ಹೊಡಿಬೇಡ, ಹೊಡಿಬೇಡ, ದುಡ್ಡೆಲ್ಲ.
ಈಗ ಹೊಡೆದ್ಮೇಲೆ ಬಡದ್ಮೇಲೆ ಹಿಂಗ್ ಮಾಡ್ದ ಮೊದ್ಲೇ ಹಿಂಗ ಸಾಲಿಗೆ ಹೋದ್ರೆ ನಿನ್ ಮೈ ಯಾಕೆ ಹಣ್ಣಾಕಿತ್ತ? ಮೊದ್ಲೇ ಚಂದಾಗಿದ್ರೆ ಯಾಕೆ ಹೊಡ್ತಿದ್ದೆ ನಾನು?
ನೀ ಹೊಡಿದಿಲ್ಲ ಅಂತ ಮಾಡಿದ್ನ,
ಮತ್ ನಿನ್ ಚಂದ ಹೋಗಪ್ಪ ಅಂತ ಹೇಳಿದ್ನಿಲ್ಲ.
ನಾವ್ ಹಾಕಿನ
ಇರ್ಲಿ ಬಾ ಬಾ ಬರ್ಪ ಬಾ ಕೂತ ಬಾ ಇರ್ಲಿ ಈಗ ಬಾ ಇರ್ಲಿ ಈಗ.
ಮತ್ತ
ಇಲ್ಲ ಬಾ ಈಗ ಮತ್ತೆ ಇಲ್ಲಿ ಮತ್ತೆ ಬೋತಾನ್ ಗಾಜನ
ಅಣ್ಣ, ಏ ಅಣ್ಣ.
ಯಾರು?
ಅಣ್ಣವ್ರ ಇಲ್ರಿ?
ಇಲ್ಲಪ್ಪಿ, ಅವರು ಹೊರಗೆ ಹೋಗ್ಯಾರ, ಕೆಲಸ ಸ್ವಲ್ಪ.
ಎಲ್ಲಿಗಾರಿ?
ಎಲ್ಲಿ ಹೋಗ್ಯಾರನಪ್ಪಿ, ಹೊರಗೆ ಹೋಗ್ಯಾರ.
ಆಯ್ತು.
ಯಾರೇ ಈ ಊರಾಗ ಎಂದು ನೋಡೇ ಇಲ್ಲಲ್ಲ ಇವ್ರನ್ನ. ಯಾರು ಹಾಕಿರಲ್ರ ಬಿಡು, ದಿನ ಹಿಂಗೆ ಬರ್ತಾರ. ಅಯ್ಯೋ, ಒಲಿ ಮ್ಯಾಗ ಹಾಲು ಇಟ್ಟಿನಿವ. ಏ ಬಾರೋ.
ಛೇ.
ಏ ಬಾಸಿಗೆ ಫೋನ್ ಹಚ್ಚೋ.
ಭಾಷೆ ಫೋನ್ ಹಚ್ಚಲಿ?
ಹ್ಞೂ.
ನೀ ನಗಾಕ್ ಹೋಗ್ಬೇಡ ಮರ್ಯ, ನನ್ ತಲಿ ಭಾಳ ಗಿವ್ ಅನ್ನತ್ತದ.
ಹ್ಞೂ.
ಹಸ್ತಿ ನಿಂದಿರಿ ಬಾಷಿಗೆ.
ಹ್ಞೂ, ಹಚ್ಚ.
ಬಾಸ್, ಅವ್ರ ಮನ್ಯಾಗ ಯಾರು ಇಲ್ಲತ್ರಿ ಬಾಸ್. ಅವ್ರ ಮನಿಗೆ ಹೋಗಿದೇವ್ರಿ, ಅವ್ರ ಯಾರ ಹೆಣ್ಮಕ್ಳು ಬಂದು ಹೊರಗೆ ಹೋಗ್ಯಾರ್ರಿ, ಅವ್ರ ಕೆಲಸ ಅದ ತಂದ್ರಿ. ಹಾ ರೀ, ಕೇಳ್ಕೊಂಬರ್ತೀನಿ ರೀ. ಬಾ. ಅಕ್ಕ, ಏ ಅಕ್ಕ.
ಏ ಯಾರು ನೀವು ಮತ್ತಾಕ್ ಬಂದ್ರಿ?
ಅಕ್ಕ, ನೀವು ಮನ್ಯಾಗ ಏಸ್ ಬಂದಿದ್ದೀರ್ಕ?
ನಮ್ಮ ಮನ್ಯಾಗ ಏಸ್ ಮಂದಿರ್ಲಿ ಏನಿಲ್ಲ, ನಿನ್ಗೇನ್ ಮಾಡೋದು? ಯಾಕೆ ಹೊಳೆ ಬರತ್ತೀರಿ ನೀವು?
ಕೆಲಸ ಇತ್ತಕ್ಕ ಹೇಳಕ್ಕ.
ಕೆಲ್ಸಿದ್ರೆ ಏನ್ರ ನಮ್ಮ ಮನೆಯವ್ರ ಕಡೆ ಕೆಲ್ಸಿದ್ರೆ ಅಲ್ಲೇ ಮಾಡ್ಕೊರ್. ಹೊಳೆ ಹೊಳೆ ಮನೆ ಬರೋದು ಏನು ಹರ್ಕತ್ತಾಗೈತಿ?
ಏಸ್ ಬಂದಿದ್ದೀರ್ಕ?
ನಾವಿಬ್ರು ಮಕ್ಕಳು, ನನ್ನ ಗಂಡ, ನಾಲ್ಕು ಮಂದಿ ಇದೇವಿ.
ಆಯ್ತು ಹೇಳಕ್ಕ.
ಯಾರು ನೀನು ಚಂತನ ಹೊಳ್ಳೆ ಮುಳ್ಳೆ ಬರಾಕತ್ತಾವಲ್ಲ?
ಯಾರೋ ಅವ್ರ?
ಯಾರೇನಪ್ಪ ಚಂತ ನಿಮ್ಮ ಅಪ್ಪನ ಕೇಳ್ಕೊತ ಹೊಳ್ಳೆ ಮುಳ್ಳೆ ಹೊಳ್ಳೆ ಮುಳ್ಳೆ ಬರತ್ತಾವ ನೋಡು.
ಹೌದಾ?
ಬಾಸ್, ಅವ್ರ ಮನ್ಯಾಗ ಒಬ್ಬ ಅಕ್ಕ ಅದಲ್ರಿ, ಇಬ್ರು ಮಕ್ಳು ಅದಾರ್ರಿ. ಹಾ ರೀ, ಹಾ ರೀ, ಪಟ್ನೆ ಬರ್ರಿ ಇದು ಬಾಸ್. ಬಾಸ ಜಲ್ದಿ ಬರ್ರಿ, ಬಿಸಿಲಾಗ ನಿಂತಿದ್ದ ಕರಗಾಲಾಗತ್ತೀನ್ರಿ. ಆಯ್ತು ರೀ. ಇಬ್ರ ಹತ್ರ ಬಾ.
ಇಲ್ಲೇ ಕುಂಡ್ರಲ್ಲಿ, ಬಾಸ್ ಬರೋಣ, ಪಟ್ಟ ಹೋಗಕ್ ಬರ್ತ.
ಆಯ್ತು ಹೇಳು. ಯಪ್ಪು, ಅಕ್ಕ ಅಂತ ಹೋದ್ರು ಬಾಸ್ ಯಾವಾಗ ಬರ್ತಾನು?
ಬರ್ತಾನ ತಡಿ ಒಮ್ರೆ, ಇನ್ನೊಂದ್ ಸ್ವಲ್ಪ.
ನೀ ಹೇತ್ ಗೀತೇನು ಅಲ್ಲೇ ನಾರಾಕತ್ತದಲ್ಲ.
ನಾ ಎಲ್ಲಿ ಒಮ್ರೆ, ಕಂಟೆಂದ್ ವಾಸನೆ ಅದು.
ಬಾ ಬಾ. ಯಪ್ಪಿ, ಯಪ್ಪಿ.
ಯಾರು?
ನಿಮ್ಮ ಹೊರಗಳ.
ಹ್ಞೂ, ನಮ್ಮ ಹೊರಗೆ ಹೋಗ್ಯಾಳ ನೀರ್ ತರಾಕ.
ಬಾ ಪಟ್ನೆ, ಚಾಕ್ಲೇಟ್ ಬೇಕಾ, ಕುರ್ಕುರಿ ಬೇಕಾ?
ಕುರ್ಕುರಿದು ಕೊಡಿಸ್ರಿ ಹಂಗದ್ರ?
ಹಾ, ಬರ್ರಿ.
ನಂಗೆ ದೊಡ್ಡ ಚಾಕ್ಲೇಟ್ ಬೇಕು ನಾವು ಮತ್ತ.
ಏ ದೊಡ್ಡ ಯಾಕ, ಇಟ್ಟು ದೊಡ್ಡದ್ ಕೊಡಿಸ್ತೀನಿ ಬರ್ರಿ ಪಟ್ನೆ.
ಹೌದಾ ಮತ್ತ?
ಹಾ, ಒಂದ್ ಕಾರ್ ಬರ್ತದ, ಕಾರ್ದಾಗ ಹೆಬ್ಬಕತಿ.
ಹಾ. ಕಾರ್ ಗಾಡಿಯಾಗ ಎಲ್ಲಿ ಹೋಗುದ?
ಏ ಅಲ್ಲಿ ಕೊಡಿಸ್ತಾರ ಚಾಕ್ಲೇಟ್ ಗಿಕ್ಲೇಟ್ ಬಾಳ.
ಹೌದಾ?
ಹಾ, ನಡ್ರಿ ಇಬ್ರು.
ನಮ್ಮ ತಂಗಿನ ಕರ್ಕೊಂಡ್ ಬರ್ತೀನಿ.
ಹಾ, ನಡ್ರಿ ಬಾ.
ಬಾ ಬಾ ಬಾ, ಹೋಗು ಬಾ ಮತ್ತ.
ಹಾ, ಬಾ.
ಏ ಅಣ್ಣ, ಚಾಕ್ಲೇಟ ಕುರ್ಕುರಿ ಎಲ್ಲ ಕೊಡಿಸ್ಬೇಕು ನೀ ಮತ್ತ.
ಏನೇ? ಏ ಊರ್ ಏನೇ ತಿನ್ನಿಸ್ತೀನಿ ಬರ್ರಿ ಮರೆ.
ಏ ನೀ ಏನ್ ಮಾತಾಡ್ತೀವ ಅಣ್ಣ, ಅಲ್ಲಿಂದ ಬಂದೇವು ಕಾಲಾಗ ಎಲ್ಲ ನೋಡಿಲ್ಲ ಮುಳ್ಳೆಲ್ಲ ಹೆಂಗ್ ನಟ್ಟವ.
ಮತ್ತ ಆಗಡೆ ಸುಟ್ಟ ಕಿರ್ಕಿರಿ ಹಚ್ಚಿರ್ಲ, ಚಾಕ್ಲೇಟ್ ಕೇಕ್ ಎಲ್ಲ ತಿನ್ನಿಸ್ತೀನಿ ಬರ್ರಿ.
ಪಟ ಪಟ ನಡಿ ಹಂಗತ್ರ.
ಅಲ್ಲಿ ಕಾರ್ ಬರ್ತದ ಬರ್ರಿ ಪಟ್ನೆ.
ಯಾವಾಗ ಬರ್ತದ ಮರೆಯ? ಏ ಅಣ್ಣ, ಕಾರ್ ಎಲ್ಲದ ಇನ್ನ?
ಏ ಬಾ ಬಾ ಬಾ. Boss, open your door. ಹಬ್ರಿ ಹಬ್ರಿ, ಏ ಪಟ್ನೆ ಹಬ್ರಿ.
ಅಲ್ಲ ಇವನು ನಮ್ಮ ಓಣ್ಯಾನ ಹುಡುಗರು ಇಲ್ಲೇ ಕುಂಟ್ರ ಗಾಡ್ಯಾಗ ನಿಂದ್ರ ಅವ್ರ ಅವ್ರು ಹೇಳ್ತೇನೆ.
Boss, deal done. Boss, deal done.
ಯಾವ ಬಾಸು? ನಿಮ್ ಬಾಸ್ ಅಲ್ಲೇ ಉಚ್ಚಿ ಹಾಕಿ ನಿಂತಾವ ಹಿಂದೆ.
ಡ್ರೈವರ್ ಪಟ್ನೆ ರಿವರ್ಸ್ ಹೊಡಿ, ನಮ್ಮ ಬಾಸ್ ಹಿಂದೆ ಉಳ್ದಾರತ್ತ. ಬಾಸ್ ನಮ್ಮ ಮ್ಯಾಗ ಸಿಟ್ಟಿಗೆ ಇರ್ತಾನ, ನಮ್ಮ ಪೇಮೆಂಟೇ ಕಟ್ ಮಾಡ್ತಾನವ.
ಬಿಡ್ತಾನ ಹಂಗ ಸುಮ್ನ.
ಇಲ್ಲಕ್ಕ.
ಏ ಕುರ್ಕುರುದು ಎಲ್ಲಿದಾವ?
ಏ ಬೋಸಡಿಕೆ ನಮಗ್ ಹತ್ತದ ಏನ್ ನಿಂದ?
ಏ ಹೊಡಿಬೇಡ.
ಏಯ್ ಸುಮ್ ಕೊಡ.
ಏ ಬಿಡು, ಸಣ್ಣ ಹುಡುಗಿ ಐತದ.
ಏ ನೀ ಏನ್ ಅಳೆ ಅಲ್ಲಿ ತಿಂದ ಬೆಳೆದ್ ಬಿಟ್ಟಿಯಲ್ಲ ಸುಮ್ಮ.
ಏ ನಿಮ್ಮ ಅಪ್ಪನ ಮನೆ ಐತಂದ ಏನ್ಲಿ ಅಣ್ಣ?
ಆ ನಮ್ಮ ಅಪ್ಪನ ಮನೆ ತಿಂದಿ ಅಂತ ಹೇಳ್ದೆ ಏನು? ಏನು ಅಲೆ ಇಲ್ಲೇ ಕಾರ್ದಾಗ ಹೇಳ್ತೇನೆ ನೋಡು, ಕುರ್ಕುರ್ ಬೇಕತ್ತ ಚಾಕ್ಲೇಟ್ ಬೇಕತ್ತ ದೊಡ್ಡ.
ಏ ಮತ್ತೆ ಎದಕ್ಕೂ ಹಂಗಿಂದ ಅನ್ನತ್ತಲ್ಲ. ಏ ಹೊಡಿತೇನೆ ಮತ್ತಿನ ನೋಡಿಲ್ಲ ಹಾಳಾಕತ್ತ ಆಕೆ.
ಏಯ್ ಸುಮ್ ಕೊಡೆ.
ಏ ಯಾಕಲೆ?
ಆ ನಮಗೆ ಕಂಜರಿ ಹಾಕ್ತೀನಿ ನಿನ್ಗೆ ಹೊಟ್ಟೆ ನಿಮ್ಮನ್ನ ಸುಮ್ ಕೊಡೆ.
ಓಲ ಏ ಬಿಡಲೆ. ಏ ಅದು ಕೊಡಿಬೇಡ ನೀ.
ಏ ಸುಮ್ ಕೊಡು, ಅವಾಜ್ ಬಂದೆ.
ಏಯ್, ಸೈಲೆಂಟ್ ಮಾಡು ತೆಗಿ, ಸೈಲೆಂಟ್ ಮಾಡು.
ಏ ಹೇಳೋ ಅವನಿಗೆ, ಅವ್ರಿಬ್ರಿಗೆ ಹೇಳ. ಏ ಡ್ರೈವರ್ ಒಂದ್ ಸ್ಪೀಡ್ ಹೊಡಿ ಮರ, ಏನ್ ಸಾಳ ಹೊಡಿ ಆಗತ್ತಿ, ಹೊಡಿ ಜೋರ. ಏ ನೀ ಏನ್ ಗುಸು ಗುಸು ಮಾಡತ್, ಸುಮ್ ಕೊಡೆ. ಏನ್ ಯಾಕೆ ಸುಮ್ ಕೊಡ್ತೀನಿ?
ಏ ಹೊಡಿಬೇಡ ನೀ.
ಏ ನೀ ಸುಮ್ ಕೊಡು ಮರೆ.
ಏ ನೀವು ಹೊಡಿಬೇಡ ನೀ. ಏ ನೋಡ ಹೇಳಾಕತ್ತ ಆಕೆ.
ಏ ಸುಮ್ ಕೊಡು, ಅಳ್ಳಿ ಬಿಡ್ಲ
ಏ ಏನ ಬಿಡ ನೀ ಹಾಳ ಹೋಗ್ಯಾರ.
ನಿಮ್ಮನ್ನು.
ಏ ಹೊಡಿಬೇಡ ನೀ ಮತ್ತ.
ಏ ಅಲ್ಲ ನಮ್ಮ ಬಾಸ್ ಹಿಂದೆ ಉಳ್ದನ ನಮಗ್ ಟೆನ್ಷನ್ ಹತ್ತದ. ನಿಮ್ಮಿಬ್ರು ಏನು ಮಾಡ್ತಾನ, ನಮ್ ಪೇಮೆಂಟೇ ಕಟ್ ಮಾಡ್ತಾನವ.
ಬಿಡ್ತಾನ ಹಂಗ ಸುಮ್ನ.
ಇಲ್ಲಕ್ಕ.
ಏ ಕುರ್ಕುರುದು ಎಲ್ಲಿದಾವ?
ಏ ಬೋಸಡಿಕೆ ನಮಗ್ ಹತ್ತದ ಏನ್ ನಿಂದ?
ಏ ಹೊಡಿಬೇಡ.
ಏಯ್ ಸುಮ್ ಕೊಡ.
ಏ ಬಿಡು, ಸಣ್ಣ ಹುಡುಗಿ ಐತದ.
ಏ ನೀ ಏನ್ ಅಳೆ ಅಲ್ಲಿ ತಿಂದ ಬೆಳೆದ್ ಬಿಟ್ಟಿಯಲ್ಲ ಸುಮ್ಮ.
ಏ ನಿಮ್ಮ ಅಪ್ಪನ ಮನೆ ಐತಂದ ಏನ್ಲಿ ಅಣ್ಣ?
ಆ ನಮ್ಮ ಅಪ್ಪನ ಮನೆ ತಿಂದಿ ಅಂತ ಹೇಳ್ದೆ ಏನು? ಏನು ಅಲೆ ಇಲ್ಲೇ ಕಾರ್ದಾಗ ಹೇಳ್ತೇನೆ ನೋಡು, ಕುರ್ಕುರ್ ಬೇಕತ್ತ ಚಾಕ್ಲೇಟ್ ಬೇಕತ್ತ ದೊಡ್ಡ.
ಏ ಮತ್ತೆ ಎದಕ್ಕೂ ಹಂಗಿಂದ ಅನ್ನತ್ತಲ್ಲ. ಏ ಹೊಡಿತೇನೆ ಮತ್ತಿನ ನೋಡಿಲ್ಲ ಹಾಳಾಕತ್ತ ಆಕೆ.
ಏಯ್ ಸುಮ್ ಕೊಡೆ.
ಏ ಯಾಕಲೆ?
ಆ ನಮಗೆ ಕಂಜರಿ ಹಾಕ್ತೀನಿ ನಿನ್ಗೆ ಹೊಟ್ಟೆ ನಿಮ್ಮನ್ನ ಸುಮ್ ಕೊಡೆ.
ಓಲ ಏ ಬಿಡಲೆ. ಏ ಅದು ಕೊಡಿಬೇಡ ನೀ.
ಏ ಸುಮ್ ಕೊಡು, ಅವಾಜ್ ಬಂದೆ.
ಏಯ್, ಸೈಲೆಂಟ್ ಮಾಡು ತೆಗಿ, ಸೈಲೆಂಟ್ ಮಾಡು.
ಏ ಹೇಳೋ ಅವನಿಗೆ, ಅವ್ರಿಬ್ರಿಗೆ ಹೇಳ.
ಏ ಡ್ರೈವರ್, ಒಂದ್ ಸ್ಪೀಡ್ ಹೊಡಿ ಮರ, ಏನ್ ಸಾಳ ಹೊಡಿ ಆಗತ್ತಿ? ಹೊಡಿ ಜೋರ. ಏ, ನೀ ಏನ್ ಗುಸು ಗುಸು ಮಾಡತ್? ಸುಮ್ ಕೊಡೆ. ಏನ್ ಯಾಕೆ ಸುಮ್ ಕೊಡ್ತೀನಿ?
ಏ, ಹೊಡಿಬೇಡ ನೀ.
ಏ, ನೀ ಸುಮ್ ಕೊಡು ಮರೆ.
ಏ, ನೀವು ಹೊಡಿಬೇಡ ನೀ. ಏ.
ಏ, ಸುಮ್ ಕೊಡ.
ನೋಡ ಹೇಳಕತ್ತ ಆಕ್ಯ.
ಅಳ್ಳಿ ಬಿಡ್ಲೆ.
ಏ, ಏನ ಬಿಡ ನೀ, ಹಾಳ ಹೋಗ್ಯಾರ.
ನಿಮ್ಮನು.
ಏ, ಹೊಡಿಬೇಡ ನೀ ಮತ್ತ.
ಏ, ಅಲ್ಲಿ ನಮ್ಮ ಬಾಸ್ ಹಿಂದೆ ಉಳ್ದನ, ನಮಗ್ ಟೆನ್ಷನ್ ಹತ್ತದ. ನಿಮ್ಮಿಬ್ರು ಏನು?
ಏ, ನಿಮ್ ಪಾಸ್ ಯಾವ?
ಏ, ನಮ್ ಬಾಸ್ ಡಾನ್ ನೋಡಲಿ.
ಏ, ಬಂದು ಏ, ತೆಗಿ ಬೇ ಸಣ್ಣ.
ಏ, ನಮ್ ಬಾಸ್. ಏ, ಬಾಸ್ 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 ಬಂದ್ರು. ಅಲ್ಲಿ ನಿಂತಾರಲ್ಲಿ ಬಾಸ್.
ಏನು? ಹಾ, ಎಟ್ಟುತ್ತದ ಎಟ್ಟುತ್ತದ ಹೋಗುದು.
ಬಾಸ್, ಹೊಡಿಬೇಡ್ರಿ.
ಬಸ್ ಹೋಗಿ ಬರ್ತಾನ ಮನ ತಗೊಂಡ್ ಪಾಸಕ್ಕೆ.
ಬಾಸ್, ಹೊಡಿಬೇಡ್ರಿ ಬಾಸ್.
ನೀನು ಒದಿಲ್ಲೇನು?
Boss, please boss.
ಏನು ಲೇ, ಇಲ್ಲಿ ಸಣ್ಣಸ್ ಹೋಗುತ್ತಾನ, ಹೋಗೇ ಬಿಡ್ದ ಗಾಡಿ ತಂದು.
ಬಾಸ್, ನೀವೇ ನಮ್ ದೇವ್ರ ಇದ್ದಂಗ ಬಾಸ್.
ಕಾರಿಂದ ನಂದು.
ನಿಮ್ದೇ ರೀ ಬಾಸ್.
ಹಾ, ನಮ್ದೇನು ನಮ್ದೇನು?
ಇಲ್ರಿ ಬಾಸ್, ನಮ್ಮ ಅವ್ವ.
ಅಲ್ಲೋ, ಇದು ಹುಚ್ಚ ಪಾಸ್ ಆದ ಗಾಡಿ ತಗೊಂಡು.
ಬಾಸ್, ನೀವೇ ನಮ್ ದೇವ್ರಿ ಬಾಸ್.
ನೀನು
ನಮ್ಮ ಅವ್ವ ನಿಮ್ ಕಾಲಕ್ಕೆ ಸಂಗಿನ ರೊಕ್ಕ ತೆಗೆದು ಕೊಟ್ಟಾಡ್ರಿ. ನೀವು ಕೊಡ್ತೀರತ್ ಪೇಮೆಂಟ್ ಹಿಂಗ್ಯಾಕ್ರಿ ಬಾಸ್?
ನೀವು ಇದೇ ಮಾಡಿದ್ರೆ ಏನೋ ಸುಮಾರು ಗುದ್ದು ಬಿಡ್ತೀನಿ ನಾನು.
ಇಲ್ರಿ ಬಾಸ್.
ಹೊಡಿಸಿ ಮಗನೇ, ಈ ಕಾರ್ ಅವಂದ ನಂದಿದೆ.
ಏ, ನಿಮ್ದ್ರಿ ಬಾಸ್.
ಹೋಗ್ಬಿಡು ನಿನ್ನೆ ಕಾರ್ ತಗೊಂಡು.
ಇಲ್ರಿ.
ಹೊಡ್ಕೊತ್ ಬಾ ಹಿಂದೆ.
ಹಾ ರೀ.
ಹಬ್ರಿ ಹಬ್ರಿ ಹಬ್ ಹಬ್.
Yes boss.
Boss, ಬ್ಯಾಡ್ರಿ ಬಾಸ್.
ನೀವು ಹೊಡ್ಕೊತ್ ಬಾ.
ಬಾಸ್, ಬ್ಯಾಡ್ರಿ. ಏ ಬಾಸ್, ಬಾಸ್, ಬ್ಯಾಡ್ರಿ.
ಹೊಡ್ಕೊತ್ ಬಾ ನೀ.
ಅಕ್ಕ ಹೇಳಕ್ಕ, ಬಾಸಿಗೆ ಹೇಳ್ರಿ, ಬಾಸಿಗೆ ಹೇಳ್ರಿ. ನೋಡಿ ಹೇಳಕತ್ತ, ಬಾಸಿಗೆ ಹೇಳ್ರಿ. ಬಾಸ್ ಬಾಸ್, ತಪ್ಪೈತ್ರಿ ಬಾಸ್. ಇನ್ನೊಮ್ಮೆ ಇಂಥ ಕೆಲಸ ಮಾಡಲ್ರಿ boss. Boss boss boss, please ರೀ ಬಾಸ್. ಬಾಸ್, ಹಿಂಗೆ ಮಾಡಕ್ ಹೋಗ್ಬೇಡ್ರಿ, ಪ್ಲೀಸ್ ರೀ ಬಾಸ್. ಬಾಸ್ ಬಾಸ್, ತಪ್ಪೈತ್ರಿ ಬಾಸ್. ನೀವು ಸಡಸ್ ಕೂತಾಕರ ನಾ ಗುಳಿ ತೊಳಿತೀನಿ ರೀ ಬಾಸ್.
ನನ್ನ ಕೈ ಅದಾವಲೇ, ನನ್ನ ಕೈ ಅದಾವ ತೊಗೊಳಕ. ನೀನೇ ತುಳಿಬೇಕನ್ನ ಕರಿ ಕೈ ತಗೊಂಡು ಹರ್ಜಿ ಮಗನೇ, ಸರಿ ಕಡೆ.
ಬಾಸ್, ತಪ್ಪೈತ್ರಿ.
ನೀ ನನ್ನ ಗಾಡಿ ಮುಟ್ಬೇಡ, ಸರಿ ಓ ಸರಿ.
ಬಾಸ್, ಇನ್ನೊಮ್ಮೆ ಮಾಡಲ್ರಿ ಬಾಸ್.
ಹಾ, ಇನ್ನೇ ಮಾಡಲಿಲ್ಲ, ತಪ್ಪಾಯ್ತಿಲ್ಲ, ಆಯ್ತು.
ಬಾಸ್, ಇನ್ನೊಮ್ಮೆ ಮಾಡಲ್ರಿ. ಇಲ್ರಿ. ತಪ್ಪೈತ್ರಿ ಬಾಸ್.
Stop driver, stop.
Driver stop boss, ತಪ್ಪೈತ್ರಿ, ಹಬ್ತೀನಿ ರೀ.
ಹಬ್ಬು
ಹಾಂ, ಇದು ತೆಗಿಯಕ್ಕೆ ಬರ್ಲಾಗ್ಯದ್ರಿ, ನಾ ಗಿಡ್ಡದೀನಿ ರೀ. ನೀವೇ ತೆಗೀರಿ.
ನೀ ಗಿಡ್ಡದಿ,
ಹಾಂ ರೀ.
ನೀ ಹೈಟ್ ಕಡಿಮೆ ಐತಿ ಗೊತ್ತದಲ್ಲ, ಎಷ್ಟು ಹಾರಾಡ್ತೀವಿ ಗುದ್ದಿನ ಅಂದ್ರೆ ಮಗನೇ ಹೋಗಿ ಗಾಳಿ ಸಿಕ್ಕುತ್ತ ಮತ್ತೆ.
ಹಾಂ ರೀ ಬಾಸ್. ಇಲ್ರಿ ಬಾಸ್. ಇಲ್ರಿ ಬಾಸ್, ತಪ್ಪೈತ್ರಿ, ತೆಗೀರಿ ಇದು.
ಸರಿ ಕಡೆ.
ಹಾಂ, ರೈಟೇ.
ಯಾಕೆ ಓದಿಲ್ಲ?
ಇಲ್ರಿ ಬಾಸ್, ತಪ್ಪೈತ್ರಿ.
ಅದ ಸರಿ, ನಾನು ಇಲ್ಲಿ ಕುಂದ್ಲೇ ಕುಂದಿರ್ತೀನಿ.
ಹಾಂ, ರೈಟ್.
ಕೈ ಕಟ್, ಕೈ ಕಟ್.
ಏನೇ?
ಬಾಸ್ ಅದಾರ, ಕೈ ಕಟ್ಟ.
ಮತ್ತೆ ಅಂದಲ್ಲಿ ಗಾಡಿ ತೊಗೊಂಡು ಪಾರ ಹಾಕತ್ ನೋಡಿ ನಾ ಕಡೆ.
ಇಲ್ರಿ.
ನೀ ಹೇಳಕ್ಕಾಗಲ್ಲ ಹಂಗ.
Sorry boss.
ಆಯ್ತು, ಅದನ್ನ ತೆಗೆದು ತೆಗಿ ಅಂತ ತೆಗಿ, ನಾವೆಲ್ಲ ಕ್ಲಾಪ್ಸ್ ಹಾಕ್ತೀವ.
ಹಾಂ,
ಹಾಂ,
ಬಾಸ್, ಅದ್ರಿ ನಂಗೆ ನಾಚಿಕೆ ಆಕೈತ್ರಿ ನಿಮ್ಮ ಮುಂದೆ.
ಏ ಇರ್ಲಿ ನಾಚ, ಏ ಏನಾಗಲ್ಲ. ಅದನ್ನ ತೆಗಿತಾಳ ಹಿಂಗೆ ಬರ್ತಡೆ ಮಾಡಂಗೆ ಕೇಕ್ ಕಟ್ ಹಂಗೆ ಮಾಡ್ತಾರ.
ಬರ್ತಡೇ ಐತೇನ್ರಿ ಬಾಸ್?
ಅದು ಆಕಿ ಹಿಂಗೆ ತೆಗೆದ್ರ ಆಕಿ ಬರ್ತಡೆ ಇದ್ದಂಗೆ. ಹಾಂ, ಈಗ ನಾ ಕ್ಲಾಪ್ಸ್ ಹಾಕಂಬ್ರ.
ಆಯ್ತು.
ಬಾಸ್.
ಹಾಂ ಹಾಂ.
ಹಾಂ, 1 2 start. 1 2 ತೆಗಿ, ಓಪನ್ ಮಾಡು.
ಹಾಂ,
1 2 3.
Happy birthday to you, happy birthday to you, happy birthday to you.
ಇದು ಓಪನ್ ಮಾಡಿ, ಹಂಗೆ ಓಪನ್ ಮಾಡಿ.
Boss, ಈಕಿ ಅವಾಗಿಂದ ಭಾಳ ಟಾರ್ಚರ್ ಕೊಡದ ನೋಡ್ರಿ, ಹೇಳ್ರಿ.
ಏ ಚಿಟಿಮಿ, ನೀ ಹರಡಬೇಡ, ನೀನು ಗುತ್ತಿ ನೋಡ ಮತ್ತೆ ಹಾತ್ನಾ.
ಬಾಸ್, ಅದು ಎಲ್ಲ ಹೋಗ್ಲಿ ಬಾಸ್.
ಹಾಂ
ಬಾಸ್, ಈಕಿ ನೋಡ್ರಿ ಬಾಸ್, ಈಕಿ
ಬಾಸ್
ಬಾಯ್ ಕಡೆ ಸುಮ್ ಕುಂದ್ರ.
ಬಾಸ್,
ಬಿಡ್ರಿ ನೀವ, ಏನ ಹೆಚ್ಚಿಗಾಡತ್ರಲ್ಲಕಿನ.
ಅದು ಎಲ್ಲ ಹೋಗ್ಲಿ ಬಾಸ್.
ಹಾಂ,
ಡೀಲ್ ಡನ್ ಆಗೋಣ, ಪಟ್ನಿ ಪೇಮೆಂಟ್ ಬೇಕಾಗ್ಯದ್ರಿ ಬಾಸ್.
ಎದಕ್ಕ?
ನಮ್ಮ ಮಮ್ಮಿ ಸಂಗಿನ ಸಾಲ ತೆಗ್ದಾಳ್ರಿ ಬಾಸ್.
ಏನ? ಹಾಂ, ಯಾರಿಗೆ ಕೇಳಿ ಮಾಡ, ಯಾರಿಗೆ ಕೇಳಿ?
ಸಂಗಿಂದ್ರಿ ಸಾಲ ತೆಗ್ದಾಳ್ರಿ ಬಾಸ್. ಹಾಂ ರೀ ಬಾಸ್, ನೀವು ಕೊಡ್ತಿರೋದು ಗ್ಯಾರಂಟಿ ಮ್ಯಾಗ ಮಾಡೀನ್ರಿ ಬಾಸ್.
ಹೌದಾ?
ಏನ್ರಿ ಬಾಸ್, ನೀವ ಹಿಂಗ್ಯಾಕ್ ಮಾಡ್ತೀರಿ ನೀವು?
ಏ ಹಂಗೆ ಮಾತಾಡ್ತಾನ ನೋಡವ.
ಏನ್ ಬಿಡ್ರಿ ಬಾಸ್.
ಏ ನೀ ಬಾಸ್ಗೆ ಸಣ್ಣಾಕ ಹೋಗ್ಬೇಡ.
ಯಾಕ್ರಿ?
ಹೌದು, ನೀ ಒಟ್ಟ ಬಾಸ್ ಅನ್ಬೇಡ. ಏನು ಕರಿ ಯಾವ್ದು ಬೇರೆ, ನಿನ್ಗೆ ಏನು ಇಷ್ಟ ಅದು ಕರಿ.
ಏನ್ ಕರಿಬೇಕು ಹೇಳ್ರಿ? ಹೌದಾ? ಮತ್ತೇನ್ ದೋಸ್ತ, ಆರಾಮ? ದೋಸ್ತ, ನಿನಗೆ ಸ್ವಲ್ಪ ಟೇಸ್ಟೇ ಇಲ್ಲ. ಯಾಕಂತಂದ್ರ ಅಲ್ಲ, ಡೀಲ್ ಮಾಡೋಂತ ಮಾಡಿದಿ, ಹೋಗಿ ಹೋಗಿ ಚುಟ್ಮ್ಯಾಗ ಗಿಟ್ಮ್ಯಾಗ ಮಾಡ್ತಾರನ. ದುಡ್ಡು ಅವ್ನು ತಲೆ ಹೊಡಿವು, ಅವನನ್ನು ಕತ್ತಸಿಡು, ಎಂತಾರು ಮಾಡ್ಬೇಕಪ್ಪ ನೀನು ಬಾಸ. ಏ ನಿನಗೆ ಯಾರು ದೋಸ್ತ ಇರ್ತವ. ನೆಕ್ಸ್ಟ್ ಡೀಲ್ ಚಲೋ ಮಾಡಿ.
ಆಯ್ತಾಳ, ಈ ತಿಂಗಳಿನ ಪೇಮೆಂಟ್ ಬೇಡ, ಅವ್ರಿಗೆ ಅಷ್ಟೇ ಕೊಡ್ತೀನಂತ. ನಾ ದೊಡ್ಡ ದೊಡ್ಡ ಡೀಲ್ ಮುಗಿದಿನ ಕೊಡ್ತೀನಂತ.
Sorry boss.
Okay ಬಾಸ್, ಹಂಗೆ ಕೊಡ್ತೀರಿ?
ಆಯ್ತಾಳ, ಬೇಡ. ಆಯ್ತಾಳ, ಬೇಡಕ್ಕಿಗೆ
Boss, sorry boss, sorry boss. ಇನ್ನೊಂದು
ಬೇಡ. ದೊಡ್ಡ ದೊಡ್ಡ ಡೀಲ್ ಎಲ್ಲ ಮಾಡ್ತೀನಿ, ಲಾಭ ಕೊಡ್ತೀನಂತ.
ಅವಾಗ ಕೊಡ್ತೀನಿ.
ಬಾಸ್,
ಹಾಂ, ಈಗೇನೋ ಬೇಡ ನಿನಗೆ. ಹಾಂ, ಅವ್ರಿಗೆ ಕೊಡ್ತೀನಿ ನಾನು.
ಬಾಸ್ ಮಾಡ್ಬೇಡ್ರಿ ಬಾಸ್ ನೀವು.
ಆಯ್ತು ಆಯ್ತು, ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ ನಾನು. ಡಿಸ್ಟರ್ಬ್ ಆಗ್ಬೇಡ್ರಿ ನನಗೇನ, ನಾನು ಮಕ್ಕೋತೀನಿ.
ಬಾಸ್, ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿರೇನ್ರಿ?
ನಿನ್ನ ಪೇಮೆಂಟ್ ಕೊಡ್ತೀನಿ ಅಂತ ನಿನಗೆ ಆಮೇಲೆ.
ಮುಕ್ಕೋರಿ ಮುಕ್ಕೋರಿ boss, ಮುಕ್ಕೋರಿ.
Thank you so much boss.
ಹ್ಞೂ.
ನಾವು ಮುಕ್ಕೋತೇವೆ.
ಪಿಂಕಿ, ಏ ಪಿಂಕಿ, ರಾಜು, ಏ ರಾಜು, ಯಾಕಪ್ಪ ಯಾಕ?
ಅಕ್ಕ, ನಿಮ್ಮ ಹುಡುಗರಿಲ್ಲ ಯಾರೋ ಇಬ್ರು ಬಂದ್ಕೆಲ್ಲ ಕಾರ್ನ ಹಾಕೊಂಡ್ ಹೋಗ್ಯಾರ ನೋಡಕ್ಕ.
ಯಾವಾಗ
ಆಗಲ್ಲ ಅಕ್ಕ, ಹಿಂಗ್ ಕರ್ಕೊಂಡ್ ಹೋಗ್ಯಾರ ನೋಡ.
ಅಳಗಾಡ ಅಳಗಾಡ್ರೆ ಬಂದಕ್ಕೆ ಹೊಡಿತೀನಿ ನಿನ್ನ. ಹಾ, ಮುಂದ್ ಸೀದಾ ನಡಿ, ನಡಿ ಸೀದಾ. ಸೊಕೋಸ ಏ ಗುಂಡ ಆರಿಸ್ಕೊಂಡು ತೆಲಿಗಿನ ಸೀದಾ ಹೋಗು. ಒಂದೇ ಓಡಾಡಬೇಡೇನ? ಏ ಬಡಾಡ ಬರ್ರಿ ಸೀದಾ. ಏ ನಿಂದ್ರು, ತಲೆಗೆ ಹೊಡಿತೀನ ಮತ್ತೆ ಒಂದೇ ನೋಡು.
ಈ ಬಾಸ್ ಇಲ್ಲಿ ನೋಡ್ರಿ ಬಾಸ್, ಹೆಂಗ್ ಎಲ್ಲ ತಪ್ಪಿಸ್ಕೊಂಡು ಓಡ್ ಹೋಗಿದಾಳ್ರಿ ಬಾಸ್.
ಏಯ್ ನಿನ್ಗೆ ಹೇಳೋದಿಲ್ಲ ನಿನಗೆ ಓಡಾಡಬೇಡ ಅಂತ ಹೇಳಿಲ್ಲ?
ಹಿಡ್ಕೊಂಡು ಹೋಗೋ ನಡ್ರಿ ಬಾಸ್. ತಪ್ಪಿಸ್ಕೊಂಡಕ್ಕಿ ತಪ್ಪಿಸ್ಕೊಂಡೆ
ಹಾ ಏನ
ಬಾಸ್. ಬಾಸ್ ಹಂಗಲ್ರಿ, ನೀವು ಹಿಂಗೆ ಹೋಗೋಣತ್ರಿ, ಈಕಿ ಎಲ್ಲ ತಪ್ಪಿಸ್ಕೊಂಡು ಹೋದಂದ್ರಿ ಆಮೇಲೆ ನಮ್ಮ ತಲೆ ಮೇಲೆ ಕರ್ತಾರೆಲ್ಲ.
ಹೊತ್ಕೋಕಿನ ಹೊತ್ಕೋಕಿನ.
ಬಾಸ್ ತಗೋರಿ ಬಾಸ್, ಹಿಡ್ಕೊರಿ ಬಾಸ್ ಗಟ್ಟಿ.
ಏನ್ ಯಾಕ ಒಂದ ಮಾಡಿ ನೋಡಿನ, ಗುಂಡ ಹಾಕ್ತೀನಿ ನಿನಗ. ಸೀದಾ
ಬಾಸ್ ಇಲ್ಲಿ ಪಿಸ್ತೂಲ್ ಕೊಡ್ರಿ ಬಾಸ್,
ಪಿಸ್ತೂಲ್ ಕೊಟ್ರೆ
ಪ್ಲೀಸ್
ಹುಡ್ಕೋಕಿನ.
ಬಾಸ್.
ಬರ್ರಿ ಓಡಾಡ ಬರ್ರಿ ಪಲಮಿ
ಏಯ್ ಮುಚ್ಚಬಾಯ್ ಸೊಂಬಲ್ಗೊಂಡವ. ಬರೀ ಬರೀ ನಾಟಕ ನನ್ನ.
ಬರ್ರಿ ಇಲ್ಲಿ.
ಬಾಸ್ ಬಾಸ್
ಅಪ್ಪ ತಳಗಿಳ್ಸಕಿನ.
ಅಯ್ಯಪ್ಪ ಅಯ್ಯಪ್ಪ ಬಾಸ್. ಏಯ್ ಅವಾಜ್ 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 ಮಾಡ, ಅವಾಜ್ ಮಾಡ್ಬೇಡ ಅಂತ ಹೇಳ್ತೀನಿ ಇಲ್ಲ. ಚುಪ್.
ಏ ಬಾಯ್ಲಿ
ಏ ಹೋಗಲಿ.
ಬಾಯ್ಲಿ. ಉಂಡಿಲ್ಲ ಮನ್ಯಾಗ?
ಇಲ್ಲ ಇಲ್ಲ,
ಉಂಡಿಲ್ಲ? ಉಣ್ ಬರ್ಬೇಕಿಲ್ಲ? ಏ ಉಣತಾನೆ ಬಿಟ್ಟು ಕಿಶನ್ ತೊಗೊಂಬರ್ಬೇಕಿಲ್ಲ ಇವನ.
ಮ್ಯಾಗ ತಿಂದು ಬರ್ಲಿ.
ಚಾಕ್ಲೇಟ್ ಚಾಕ್ಲೇಟ್
ನೀವ ತಿನ್ನಿಸ್ತೀರಂತ ಕರ್ಕೊಂಬಂದಾರ ಇವ.
ಉಣು ನಮಗ ಇಲ್ಲಿ ಇಲ್ಲಿ ತಿನ್ನಾಕ ನಿನಗೆಲ್ಲಿ ತಿನ್ನಿಸ್ಬೇಕು?
ಮತ್ತ ಕುರ್ಕುರಿದು ಅಂತಂದಲ್ಲ.
ಕೂಡಲಿ ಕೂಡಲಿ.
ಹೊಳೆ ಮಾತಾಡ್ತಾನ ನೋಡು, ಹೇಳವಂಗ.
ಏ
ಏ ಹೊಡಿಬೇಡ.
ಭಾಳ ಮಾತಾಡ್ತಿ ಬಾಸಿಗೆ.
ಬಾಸ್ ಹಿಡ್ಕೋರಿ ಬಾಸ್.
ಎಂತ ಬಾಸ್ ಇವ?
ಈಗ
ಇನ್ನು ಮತ್ತೆ ಹೊಡೆದ್ರ
ಬಾಸಿಗೆ ಮಾತಾಡ್ತಿ ಈಗ ಕೊಡ್ರಿ, ಶೂಟ್ ಮಾಡ್ರಿ ಅವ್ನಿಗೆ.
ನಾ ಏನು ಹೇಳಿದ್ದೆ?
ಹಾಂ,
ಏನು ಹೇಳಿದ್ನಿಲ್ಲ?
ಬಾಸ್
6 6 6
ಹಾಂ
6 ಲಕ್ಷ ಕೊಡ್ರಿ ಬಾಸ್.
ಕೊಡ್ರಿ.
ಏನ 6 ಲಕ್ಷ?
ಬಾಸ್ ನಾನು ಸಾಕಾಗೈತಿ. ಹ್ಞೂ ರೀ,
ನಾನು ನಿಮಗೆ ಏನಂದಿದೆ?
ನಂಗೆ 6 ಲಕ್ಷ, ನಿಮ್ಗೆ 6 ಲಕ್ಷ, ಇವಾಗ 6 ಲಕ್ಷ, ಇವಾಗ 6 ಲಕ್ಷ.
ಹೋಗೋ ಮಾರೇ, ಹಿಡ್ಕೊ ಇಲ್ಲಿ ಬಾಲ, ಬ್ಯಾಟ್ ಹಿಡ್ಕೊ ಇಲ್ಲಿ ತಮ್ಮಲ್ಲಿ ಬಾಲ.
ನಮ್ಮ ಮಮ್ಮಿದು ಸೈಡ್.
ನಾ 1 2 3 4 ಮಂದಿ ಇದ್ದೀವಿ ನಾವು ಬ್ಯಾಟ್ ಬಾಲ್ ಆಡಕ್ಕೆ. ಅದಕ್ಕೆ ಇವ್ರಿಬ್ಬರು ಕರ್ಕೊಂಬಂದು ನಿನಗೆ 6 ಬಾಲ, ನಿನಗೆ 6 ಬಾಲ, ನಿನಗೆ 6 ಬಾಲ, ನನಗೆ 6 ಬಾಲ ಬ್ಯಾಟ್ ಆಡಕ್ಕೆ ಕರ್ಕೊಂಬಂದೇನಿಲ್ಲ. ನಿಮ್ಗೆ 6-6 ಲಕ್ಷ ಕೊಡಮ್ಮ. ಬ್ಯಾಟಿಂಗ್ ಆಡಮ್ರ?
ಹಾಂ, ಬ್ಯಾಟಿಂಗ್ ಕೊಡಮ್ಮ.
ಹಾಂ, ಫಸ್ಟ್ ಬ್ಯಾಟಿಂಗ್ ನಾನೇ, ಫಸ್ಟ್ ಬ್ಯಾಟಿಂಗ್ ನಾನು, ಸೆಕೆಂಡ್ ಬ್ಯಾಟಿಂಗ್ ನೀನು, 3 ಅಕ್ಕಿ 4 ಐದಲ್ಲ ಆಡೋಡ.
ಹಾಂ ಹಾಂ
ಬಾಸ್ ನೀವೇನು ಹೇಳಿದ್ರಿ?
ಹಾಂ
6 ಲಕ್ಷ ಅಮೌಂಟ್ ಕೊಡ್ತಾನಂತೆ ಕರೆ ಡೀಲ್ ಆಗೈತ್ರಿ ಇದು.
ಹಾಂ
6 ಲಕ್ಷ
ಹಾ
ಹಾಂ.
ಹೋಗೋ ಮರೆ, 6-6 ಬಾಲ್ ಆಡಿಸ್ತೇನೆ batting.
boss, this is cheating boss. ಹಿಂಗಾದ್ರೆ ನಾವು ಪೊಲೀಸ್ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ.
ಏನ
ಏಯ್
ಏ ಕ್ರಿಕೆಟ್ ಆಡೋದಕ್ಕೆ ಬ್ಯಾಟ್ ಬಾಲ್ ಆಡ್ತಾರ.
ಅಯ್ಯ ಬಾಸ್ ರೊಕ್ಕ ರೀ.
ಯಾರಿಗಕ್ಕೆ?
ಅದ ರೀ,
ಹಾಂ,
ನಮಗೆ ರೀ.
ಇವಾಗಾರ ಇವಾಗಾರ ನಿಮ್ಗಾರ ನನಗಾರ ಅಷ್ಟು ಕೊಟ್ಬಿಡ್ರಿ ಸಾಕು.
ವಾಪಸ್ ಗಂಡು ಹಾಕ್ತೀನಿ ರೀ, ಆರು ಕೊಡ್ರಿ.
ಆದ್ರೆ ಬುಲೆಟ್ ಎಲ್ಲೋ, ಬುಲೆಟ್ ಎಲ್ಲದು ನಾ ಜೌಡಿಗೆ ಜೊತೆ ತಂದಿನಿ ತಮ್ಮ. ಇಲ್ಲಿ ಆಡ್ತಾರಲ್ಲ, ನೀ ಸೆಕೆಂಡ್ ಆಡೈತ್ ಬಾ.
ಬಾಸ್ ಪ್ಲೀಸ್ ಬಾಸ್, ಬಾಸ್ ನಿಮ್ಮ ಹಿಂದೆ ನಾ ಹೆಂಗೆ ಅಡ್ಡಾಡಿದ ಖರೆ ಒಂದು ಆರು ಕೊಡ್ರಿ ಬಾಸ್.
ಓ ನಿಂದ್ರಿ ಬಾಸ,
ಏನು ಆರು ಭಾಳ ಆಡಿಸ್ತೀನಿ ಅವಲ್ಲ ಅಷ್ಟೇ.
ಆರು ಕೊಡ್ರಿ. ನಮ್ಮ ಅವ್ವಾಗ ಅಲ್ಲಿ ಸಂಗಿಗೆ ಹೇಳಿ ಬಂದೀನಿ ರೀ.
ಆ ನಿಮ್ಮ ಮೌನ ಸಂಘನ ಸಾಲ ಯಾರೋ ತೆಗೆಂದ್ರಣ?
ಹಾಂ ರೀ.
ಹಾಂ, ನಿಮ್ಮ ಅವ್ವ ಮುಸುರು ತಿಕ್ಕತ್ ನಡಿ.
ಹೇ ಇಲ್ರಿ, ಈಗ ಬೇಕಾಗಿದ್ರ ರೀ.
ಬಾಸ್ ಒಂದು ನಿಮಿಷ ಕುಂದ್ರಿ ಬಾಸ್.
ಹೋಗ್ಬಿಡ್ತೀನ. ಅಲ್ಲ, ಬ್ಯಾಟಿಂಗ್ ಫಸ್ಟ್.
ಬಾಸ್ ನೀವು ನಮ್ಮ ದೇವ್ರಿ ಬಾಸ್,
ಹಾಂ, ಅದೇ ನಿಮ್ಗೆ ಆರ್ ಆರ್ ಬಾಲ್ ಕೊಡ್ತೀನಿ ಅಂತ ನಾ ಫಸ್ಟ್ ಬ್ಯಾಟಿಂಗ್ ಆಡ್ತೀನಿ.
ಹಾಂ
ಕ್ರಿಕೆಟ್ ದೇವ್ರಿ ನೀವು.
ಹಾಂ,
ಅಯ್ಯೋ ತಿರ್ಬೋಕಿ ನನ್ನ ಮಗನ, ನಾ ಕೆಲಸ ಕಾರ್ಯ ಬಿಟ್ಕಾರ ಕಾಲೇಜ್ ಬಿಟ್ಕಾರ ಹಿಂದಿಂದ ಹಿಂಡಿ ಪಿಗರ್ ಅಂದ್ರೆ ನಾನು ಎಷ್ಟು ಮಂದಿ ನನಗೆ ಕಣ್ಣು ಹಾಕಿದ್ರು.
ಹಾಂ
ಎಲ್ಲ ಹುಡುಗರ್ನು ಬಿಟ್ಟು ನಿನ್ನ ಮುಸುಡಿ ಹಿಂದೆ ಬಿದ್ದೆ. ಯಾಕಂದ್ರೆ ನೀ ಡೀಲ್ ಮಾಡ್ತಿ, ರೊಕ್ಕ ಕೊಡ್ತಿ, ನನ್ನ ರಾಣಿ ಹಂಗೆ ನೋಡ್ಕೋತಿ ಅಂತ ಆಸೆ ಪಟ್ಟು ನಾ ಬಂದ್ರೆ ನೀ ನೋಡಿರಿಲ್ಲ ಕ್ರಿಕೆಟ್ ಬೌಲಿಂಗ್ ಮಾಡಕ್ ಬಾಂತಿ.
ನಾವಲ್ಲಿ ಬಿಸಿಲಾಗ ಚಡ್ ಹೆರ್ಯಂಗ ಇವ್ರಿಗೆ ಎಲ್ಲಾರು ಇವ್ರಿಬ್ರಿಗೆ ಎತ್ಕೊಂಬಂದು
ಅಯ್ಯೋ
ನಾ ಏನಿದೆ, ನಾಲ್ಕೇ ಮಂದಿ ಇದ್ದೀವಿ, ಇನ್ನೊಂದು ಆರು ಮಂದಿ ಬೇಕಿಲ್ಲ ಆಡಕ್ಕೆ.
ಹುಲ್ಲು ಹರ್ದ ನಮ್ಮ. ಆ ಹಾ.
ಬಾಯ್ ಬಿಟ್ಟು ಹೇಳಿದ್ರೆ ಹುಡುಗರು ಕರ್ಕೊಂಡು ನಮ್ಮ ಕಾಲೇಜ್ ಹುಡುಗರೆಲ್ಲ ಕರ್ಕೊಂಡ್ ಬರ್ತಿದ್ದಿಲ್ಲ.
ನನಗೆ ಮೊದ್ಲು ಹೇಳ್ಬೇಕಿಲ್ಲ ನೀವು.
ಬಾಸ್ ಬಾಸ್ ನಿಂದ್ರಿ ಬಾಸ್, ಬಾಸ್.